ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಕೌಸಲ್ಯೆಯು ರಾಮನನ್ನು ಕಾಡಿಗೆ ಕಳುಹಿಸುವುದಕ್ಕಾಗಿ ದಶರಥನನ್ನು ಆಕ್ಷೇಪಿಸಿ ಪ್ರಲಾಪಿಸಿದುದು, ಅದನ್ನು ಕೇಳಿ ರಾಜನು ಮೂರ್ಛಿತನಾದುದು ಎಂಬ 61ನೆಯ ಸರ್ಗಕ್ಕೆ ಸ್ವಾಗತ. ಧಾರ್ಮಿಕನಾಗಿಯೂ ಲೋಕರಂಜಕನಾಗಿಯೂ ಇರುವ ರಾಮನು ಕಾಡಿಗೆ ಹೋದುದನ್ನೇ ಆಗಾಗ ಸ್ಮರಿಸಿಕೊಂಡು ಕೌಸಲ್ಯೆಯು ಬಹುದೀನ ಸ್ವರದಿಂದ ಗೋಳಿಡುತ್ತಾ ಪತಿಯಾದ ದಶರಥನನ್ನು ನೋಡಿ, ಎಲೈ ಆರ್ಯನೇ, ಮೂರು ಲೋಕಗಳಲ್ಲಿಯೂ ನಿನ್ನ ಕೀರ್ತಿಯು ಪ್ರಸಿದ್ಧಿ ಹೊಂದಿರುವುದು ಎಂಬುದರಲ್ಲಿ ಸಂದೇಹವಿಲ್ಲ. ನೀನು ದಯಾಳುವೆಂದು ಉದಾರಿಯೆಂದು ಲೋಕವೆಲ್ಲವೂ ನಿನ್ನನ್ನು ಕೊಂಡಾಡುತ್ತಿರುವುದು. ಹೀಗೆ ಮಹಾ ಯಶಸ್ವಿಯಾದ ನೀನು ಬಹುಕಾಲದಿಂದ ರಾಜಭೋಗದಲ್ಲಿಯೇ ಸುಖವಾಗಿ ಬೆಳೆದ ಆ ಮಕ್ಕಳನ್ನು ಸೀತೆಯೊಡನೆ ಕಾಡಿಗೆ ಕಳುಹಿಸಿದೆಯಲ್ಲವೇ? ಅವರು ಈಗ ನಿರ್ಜನವಾದ ಕಾಡಿನಲ್ಲಿ ಸಂಚರಿಸುತ್ತಿರಬೇಕೆಂದರೆ ಆ ಕಷ್ಟವನ್ನು ಹೇಗೆ ತಾನೇ ಸಹಿಸಬಲ್ಲರು? ಸೀತೆಯಾದರೂ ಇನ್ನೂ ಚಿಕ್ಕ ವಯಸ್ಸಿನವಳು, ಬಹು ಕೋಮಲವಾದ ಮೈಯುಳ್ಳವಳು, ಹುಟ್ಟಿದುದು ಮೊದಲು ಸುಖದಲ್ಲಿಯೇ ಬೆಳೆದವಳು. ಆಕೆಯು ಈಗ ಕಾಡಿನಲ್ಲಿ ಯಾರಿಂದಲೂ ಸಹಿಸಲಾರದ ಬಿಸಿಲು, ಮಳೆ, ಗಾಳಿಯನ್ನು ಹೇಗೆ ತಾನೇ ತಡೆಯಬಲ್ಲಳು? ತೊವ್ವೆ, ಕಿಚಡಿ ಮೊದಲಾದ ವಿಧ ವಿಧವಾದ ವ್ಯಂಜನಗಳಿಂದ ಕೂಡಿದ ಮೃಷ್ಟಾನ್ನವನ್ನೇ ಯಾವಾಗಲೂ ಭುಜಿಸುತ್ತಿದ್ದ ಆ ವಿಶಾಲಾಕ್ಷಿಯು ಈಗ ಕಾಡಿನಲ್ಲಿ ಗೆಡ್ಡೆ ಗೆಣಸುಗಳನ್ನು ತಿಂದು ಕಾಲವನ್ನು ಕಳೆಯಬೇಕೆಂದರೆ ಹೇಗೆ ತಾನೇ ಸಾಧ್ಯವು? ಸುಶೀಲೆಯಾದ ಆ ಸೀತೆಯು ಅನವರತವೂ ಮಂಗಳಕರವಾದ ಗಾನಧ್ವನಿಗಳನ್ನು ವಾದ್ಯಧ್ವನಿಗಳನ್ನು ಕೇಳಿ ವಿನೋದಿಸುತ್ತಿದ್ದವಳಲ್ಲವೇ? ಈಗ ಕಾಡಿನಲ್ಲಿ ಮಾಂಸಾಹಾರಿಗಳಾದ ಕ್ರೂರ ಮೃಗಗಳು ಕರ್ಣ ಕಠೋರವಾಗಿ ಕೂಗುತ್ತಿರುವ ಗರ್ಜನೆಗಳನ್ನು ಕೇಳಿ ಹೇಗೆ ತಾನೇ ಸಹಿಸುವಳು? ಇಂದ್ರಧ್ವಜದಂತೆ ಲೋಕಾಭ್ಯುದಯ ಹೇತುವಾಗಿರುವ ಮಹಾಭುಜನಾದ ರಾಮನು ಪರಿಘದಂತೆ ಕಠಿಣವಾದ ತನ್ನ ತೋಳುಗಳನ್ನೇ ತಲೆದಿಂಬಾಗಿಟ್ಟುಕೊಂಡು ಕಾಡಿನಲ್ಲಿ ಎಲ್ಲಿ ಮಲಗುವನು? ತಾವರೆಯ ಎಸಳಿನಂತೆ ಲೋಕಮೋಹಕವಾದ ವರ್ಣವುಳ್ಳದ್ದಾಗಿಯೂ ಅಂದವಾದ ಮುಂಗುರುಳುಗಳು ಉಳ್ಳದ್ದಾಗಿಯೂ ಕಮಲದ ವಾಸನೆಯುಳ್ಳ ವಿಶ್ವಾಸಗಳಿಂದ ಲೋಕಾಹ್ಲಾದಕವಾಗಿಯೂ ಕಮಲ ದಳದಂತೆ ವಿಸ್ತಾರವಾದ ಕಣ್ಣುಗಳುಳ್ಳದ್ದಾಗಿಯೂ ಇರುವ ರಾಮನ ಮುಖವನ್ನು ಇನ್ನು ನಾನು ಎಂದಿಗೆ ನೋಡುವೆನು? ಆ ರಾಮನನ್ನು ಕಣ್ಣೆದಿರಿಗೆ ಕಾಣದಿದ್ದಾಗಲೂ ನನ್ನ ಈ ಹೃದಯವು ಸಹಸ್ರ ಭಾಗವಾಗಿ ಒಡೆದು ಹೋಗಿರುವುದನ್ನು ನೋಡಿದರೆ ಇದು ವಜ್ರದಿಂದಲೇ ನಿರ್ಮಿಸಲ್ಪಟ್ಟಿರುವುದೆಂದು ಎಣಿಸಬೇಕಾಗಿದೆ. ಇದರಲ್ಲಿ ಸಂದೇಹವಿಲ್ಲ.
ಎಲೈ ವಲ್ಲಭನೆ, ಸುಖಾರ್ಹರಾದ ಮತ್ತು ನನಗೆ ಪ್ರಿಯಬಂಧುಗಳಾದ ಆ ಸೀತಾ ರಾಮ ಲಕ್ಷ್ಮಣರು ಮೂವರನ್ನು ನೀನು ಅನಾದರಿಸಿ ಪಟ್ಟಣದಿಂದ ಹೊರಡಿಸಿ ಕಾಡಿಗಟ್ಟಿದೆಯಲ್ಲ. ಹೀಗೆ ನೀನು ಮಾಡಿದುದು ಬಹಳ ಘಾತುಕ ಕೃತ್ಯವಲ್ಲವೇ? ರಾಮನು ಈ 14 ವರ್ಷಗಳನ್ನು ಕಾಡಿನಲ್ಲಿಯೇ ಕಳೆದು ಆಮೇಲೆ ಹಿಂದಿರುಗಿ ಅಯೋಧ್ಯೆಗೆ ಬಂದರು ಆತನಿಗೆ ರಾಜ್ಯವು ಸಿಕ್ಕುವುದೆಂದು ನನಗೆ ತೋರಲಿಲ್ಲ. 14 ವರ್ಷಗಳವರೆಗೆ ಯಥೇಚ್ಛವಾಗಿ ರಾಜ್ಯ ಸುಖವನ್ನು ಅನುಭವಿಸಿ ರುಚಿಯನ್ನು ಕಂಡ ಭರತನು ಕೈಗೆ ಸಿಕ್ಕಿರುವ ರಾಜ್ಯವನ್ನು ಬೊಕ್ಕಸವನ್ನು ಹಿಂತಿರುಗಿ ಕೊಟ್ಟು ಬಿಡುವನೇ? ಎಂದಿಗೂ ಕೊಡಲಾರನು. ಲೋಕದಲ್ಲಿ ಕೆಲವು ಬ್ರಾಹ್ಮಣರು ಶ್ರಾದ್ದ ಕಾರ್ಯಗಳನ್ನು ಮಾಡುವಾಗ ನಿಮಂತ್ರಣಕ್ಕೆ ಶ್ರೋತ್ರಿಯರಾದ ಇತರ ಬ್ರಾಹ್ಮಣರನೇಕರು ಸಿಕ್ಕಬಹುದಾಗಿದ್ದರು. ತಾವು ಕೊಡತಕ್ಕ ಭೋಜನೆ ದಕ್ಷಿಣಾದಿಗಳು ತಮ್ಮ ಕಡೆಯವರಿಗೆ ಸೇರಬೇಕೆಂಬ ದುರುದ್ದೇಶದಿಂದ ಸತ್ಪಾತ್ರರನ್ನು ಬಿಟ್ಟು ತಮ್ಮ ಬಂಧುಗಳನ್ನೇ ನಿಮಂತ್ರಣಕ್ಕೆ ಇರಿಸುವರು. ಆದರೆ ಗುಣವಂತರಾಗಿಯೂ ವಿದ್ವಾಂಸರಾಗಿಯೂ ದೇವಸಮಾನರಾಗಿಯೂ ಇರುವ ಬ್ರಾಹ್ಮಣೋತ್ತವರು ಮೊದಲು ತಮ್ಮನ್ನು ಬಿಟ್ಟು ಅಪಾತ್ರಗಳಿಗೆ ಶ್ರಾದ್ದ ಭೋಜನವನ್ನು ಮಾಡಿಸಿದ ಕಡೆಗಳಲ್ಲಿ ಇಷ್ಟ ಪಂಕ್ತಿ ಭೋಜನಗಳಿಗೆ ಎಂದಿಗೂ ಸಮ್ಮತಿಸಲಾರರು. ಅಲ್ಲಿ ತಮಗೆ ಅಮೃತವೇ ಸಿಕ್ಕಿದರೂ ಆದರಿಸಲಾರರು. ಮೊದಲು ಶ್ರಾದ್ದ ಭೋಜನವನ್ನು ಮಾಡಿದವರು ತಮ್ಮಂತೆ ಜಾತಿಯಲ್ಲಿ ಬ್ರಾಹ್ಮಣರೇ ಆಗಿದ್ದರು. ಪ್ರಾಜ್ಞರಾದವರು ಆ ಅನ್ನ ಶೇಷವನ್ನು ಭುಜಿಸುವುದಕ್ಕೆ ಸಮ್ಮತಿಸರು. ಅಂದರೆ ಒಂದೊಮ್ಮೆ ಭರತನೇನಾದರೂ ಈ ರಾಜ್ಯವನ್ನು ಸಂಪೂರ್ಣವಾಗಿ ಆನಂದದಿಂದಲೇ ಭೋಗಿಸಿ ಕೊನೆಗೆ ಬಿಟ್ಟು ಕೊಡುವುದಕ್ಕೆ ಹಿಂಜರಿದರೆ ಖಂಡಿತವಾಗಿಯೂ ರಾಮನು ಅದನ್ನು ಸ್ವೀಕರಿಸುವುದಿಲ್ಲ. ಎತ್ತುಗಳಿಗೆ ಕೊಂಬುಗಳನ್ನು ಕಡಿದು ಹಾಕಿದರೆ ಅವು ಹೇಗೆ ಸಹಿಸಲಾರವೋ ಹಾಗೆ ಮೊದಲು ತಮ್ಮನ್ನು ಬಿಟ್ಟುದೇ ತಮಗೊಂದು ದೊಡ್ಡ ಅವಮಾನವೆಂದು ಎಣಿಸುವರು. ಲೋಕದಲ್ಲಿ ಇತರ ಪಶುಗಳು ಮೇದ ಗರಿಕೆಯನ್ನು ಎತ್ತುಗಳು ಹೇಗೆ ಮೇಯಲಾರವೋ ಹಾಗೆ ಉತ್ತಮ ಬ್ರಾಹ್ಮಣರಾದವರು ಭುಕ್ತ ಶೇಷವಾದುದನ್ನು, ಅಂದರೆ ಅವರ ಕಡೆಯವರು ತಿಂದು ಮಿಕ್ಕುದುದನ್ನು ಎಂದಿಗೂ ಕೂಡ ಭುಜಿಸಲಾರರು. ಹೀಗೆಯೇ ತನಗಿಂತಲೂ ಕನಿಷ್ಠನಾದ ಭರತನು ಅದುವರೆಗೆ ಅನುಭವಿಸಿ ಭುಕ್ತಶೇಷವಾದ ರಾಜ್ಯವನ್ನು ಗುಣದಲ್ಲಿಯೂ ವಯಸ್ಸಿನಲ್ಲಿಯೂ ಹಿರಿಯನಾದ ರಾಮನು ಹೇಗೆ ತಾನೇ ನಿರಾಕರಿಸದೇ ಇರುವನು? ಕ್ರೂರ ಸ್ವಭಾವವುಳ್ಳ ಹುಲಿಯೂ ಕೂಡ ಇತರ ಮೃಗಗಳು ತಿಂದುಳಿಸಿದ ಆಹಾರವನ್ನು ತಿನ್ನುವುದಕ್ಕೆ ಇಷ್ಟಪಡಲಾರದು. ಹೀಗಿರುವಾಗ ಪುರುಷ ಶ್ರೇಷ್ಠನಾದ ರಾಮನು ಇತರರು ಅನುಭವಿಸಿ ಬಿಟ್ಟುದನ್ನು ಹೇಗೆ ತಾನೇ ಆದರಿಸುವನು? ಹವಿಸ್ಸು, ಆಜ್ಯಗಳು, ಪುರೋಡಾಶಗಳು, ದರ್ಭೆಗಳು, ಯೂಪಸ್ತಂಭಗಳು ಇವೇ ಮೊದಲಾದ ಯಜ್ಞ ಸಾಮಗ್ರಿಗಳನ್ನು ಒಂದು ಯಾಗದಲ್ಲಿ ಉಪಯೋಗಿಸಿ ಬಿಟ್ಟ ಮೇಲೆ ಅವು ಮತ್ತೊಂದು ಯಾಗಕ್ಕೆ ಉಪಯೋಗ ಪಡುವವೇ?
ಹಾಗೆಯೇ ರಾಮನಿಗೆ ನೀನು ಪುನಃ ಈ ರಾಜ್ಯವನ್ನು ಒಪ್ಪಿಸಿದರೂ ಸಾರವನ್ನು ಹೀರಿಬಿಟ್ಟ ಮದ್ಯದಂತೆಯೂ ಇತರರಿಂದ ಸೋಮಪಾನ ಮಾಡಲ್ಪಟ್ಟ ಯಜ್ಞದಂತೆಯೂ ಈ ರಾಜ್ಯವು ಆತನಿಗೆ ಎಂದಿಗೂ ರುಚಿಸಲಾರದು. ರಾಮನು ಇಲ್ಲಿಂದ ಭಯಪಟ್ಟು ಹೋದವನಲ್ಲ. ಆತನು ಕೋಪಿಸಿದ್ದರೆ ಮಾತ್ರ ಈ ತಿರಸ್ಕಾರವನ್ನು ಎಂದಿಗೂ ಅನುಭವಿಸುತ್ತಿರಲಿಲ್ಲ. ಆತನಿಗೆ ಕೋಪವುಂಟಾದರೆ ತನ್ನ ತೀಕ್ಷ್ಣವಾದ ಬಾಣಗಳಿಂದ ಮಂದರ ಪರ್ವತವನ್ನಾದರೂ ಭೇದಿಸಬಲ್ಲನು. ಎಲೆ ರಾಜನೇ, ನಿನ್ನಲ್ಲಿ ತಂದೆಯೆಂಬ ಗೌರವವನ್ನಿಟ್ಟು ಈಗಲೂ ನಿನ್ನನ್ನು ಕೊಲ್ಲದೆ ಬಿಟ್ಟಿರುವನೆಂದು ತಿಳಿ. ಆತನಿಗೆ ಕೋಪವುಂಟಾದರೆ ಮಾತ್ರ ಈ ತ್ರೈಲೋಕ್ಯವು ಎದುರಾಗಿ ನಿಲ್ಲಲಾರದು. ಸೂರ್ಯ ಚಂದ್ರಾದಿ ಗ್ರಹಗಳೊಡನೆಯೂ ಅಶ್ವಿನ್ಯಾದಿ ನಕ್ಷತ್ರಗಳೊಡನೆಯೂ ಕೂಡಿದ ಈ ಆಕಾಶವನ್ನು ಕೂಡ ಆತನು ತನ್ನ ಬಾಣಗಳಿಂದ ಪುಡಿ ಪುಡಿ ಮಾಡಿ ಕೆಳಕ್ಕೆ ಉದುರಿಸಿ ಬಿಡಬಲ್ಲನು. ಸ್ವರ್ಗವನ್ನಾದರೂ ಭೇದಿಸಬಲ್ಲನು. ನೀನು ತಂದೆಯಾದುದರಿಂದ ನಿನ್ನಲ್ಲಿ ಮಾತ್ರ ಗೌರವವನ್ನಿರಿಸಿ ನಿನ್ನನ್ನು ಮೀರದೇ ಇರುವನು. ಆತನಿಗೆ ಕೋಪವುಂಟಾದರೆ ನೂರಾರು ಪರ್ವತಗಳಿಂದ ಕೂಡಿದ ಈ ಭೂಮಂಡಲವನ್ನಾದರೂ ತಲೆ ಕೆಳಗಾಗಿ ಮಾಡಿಬಿಡಬಲ್ಲನು. ತಂದೆಯೆಂಬ ಗೌರವದಿಂದ ನಿನ್ನ ಆಜ್ಞೆಗೆ ಬದ್ಧನಾಗಿ ನಿಂತಿರುವನು. ಹುಲಿಯು ತನ್ನ ಬಾಲವನ್ನು ಮುಟ್ಟಿದರೂ ಹೇಗೆ ಸಹಿಸಲಾರದೋ ಹಾಗೆ ರಾಮನು ಸ್ವಲ್ಪವಾದ ಅವಮಾನವನ್ನು ಸಹಿಸುವನೇ? ಮೂರು ಲೋಕಗಳು ಬಂದು ಯುದ್ಧಕ್ಕೆ ನಿಂತು ಆತನನ್ನು ಎದುರಿಸಿದರೂ ಅಂಜತಕ್ಕವನಲ್ಲ. ಆತನು ಪೌರುಷವಿಲ್ಲದುದಕ್ಕಾಗಿ ಹೀಗೆ ಸುಮ್ಮನಿರುವನೆಂದು ತಿಳಿಯಬೇಡ. ಅವನು ಧರ್ಮಾತ್ಮನಾದುದರಿಂದ ಧರ್ಮದಲ್ಲಿ ಪ್ರವರ್ತಿಸುವ ಈ ಲೋಕಕ್ಕೆ ಧರ್ಮ ಮಾರ್ಗವನ್ನು ತೋರಿಸಿಕೊಡುವುದಕ್ಕಾಗಿ ಧರ್ಮವನ್ನೇ ಅನುಸರಿಸಿ ಕಾಡಿಗೆ ಹೊರಟು ಹೋದನು. ಎಲೈ ಮಹಾರಾಜನೇ, ಮಹಾವೀರ್ಯನಾಗಿಯೂ ಮಹಾಬಾಹುವಾಗಿಯೂ ಇರುವ ಆ ರಾಮನು ಸಾಮಾನ್ಯನೆಂದು ತಿಳಿಯಬೇಡ. ಮಹಾಪ್ರಳಯವು ಪಂಚಮಹಾಭೂತಗಳನ್ನು ಹೆದರಿಸುವಂತೆ ಆತನು ಚಿನ್ನದ ಹಿಡಿಗಳುಳ್ಳ ಅಮೋಘವಾದ ತನ್ನ ಬಾಣಗಳಿಂದ ಸಪ್ತ ಸಮುದ್ರಗಳನ್ನು ನಿಮಿಷ ಮಾತ್ರದಲ್ಲಿ ಶೋಷಿಸಿ ಬಿಡಬಲ್ಲನು. ಹೀಗೆ ಮಿತಿಯಿಲ್ಲದ ಪರಾಕ್ರಮವುಳ್ಳವನಾಗಿ, ಸಿಂಹ ಬಲವುಳ್ಳವನಾಗಿ, ವೃಷಭದಂತೆ ವಿಸ್ತಾರವಾದ ಕಣ್ಣುಳ್ಳವನಾಗಿ, ಪುರುಷ ಶ್ರೇಷ್ಠನೆನಿಸಿಕೊಂಡಿರುವ ಆ ರಾಮನು ನಿನಗಾಗಿಯೇ ಈ ಅವಸ್ಥೆಯನ್ನು ಅನುಭವಿಸುತ್ತಿರುವನು. ಮೀನು ತನ್ನ ಮರಿಯನ್ನೇ ಕೊಲ್ಲುವಂತೆ ನೀನೇ ಆತನನ್ನು ಕೆಡಿಸಿದೆ. ಧರ್ಮಪರಾಯಣನಾದ ಪುತ್ರನನ್ನು ನೀನೇ ಕಾಡಿಗೆ ಕಳುಹಿಸಿದೆ. ಬ್ರಾಹ್ಮಣರಿಂದ ಆಚರಿಸಲ್ಪಟ್ಟ ಶಾಸ್ತ್ರವಿಹಿತವಾದ ಸನಾತನ ಧರ್ಮವನ್ನು ನೀನು ಬಲ್ಲವನಾಗಿದ್ದರೆ ಹೀಗೆ ಮಾಡುತ್ತಿದ್ದೀಯಾ?
ಎಂದಿಗೂ ನೀನು ಈ ದುರ್ಮಾರ್ಗಕ್ಕೆ ಪ್ರವರ್ತಿಸುತ್ತಿರಲಿಲ್ಲ. ಎಲೆ ಆರ್ಯನೇ, ಸ್ತ್ರೀಯರಿಗೆ ಪತಿಯೇ ಪರದೈವವು, ಅವರಿಗೆ ಆತನೇ ಮುಖ್ಯ ಗತಿಯು. ಮಗನು ಎರಡನೆಯವನು, ಮೂರನೆಯವರು ಜ್ಞಾತಿಗಳು. ಇವರನ್ನು ಬಿಟ್ಟರೆ ಸ್ವಾತಂತ್ರ್ಯ ರೂಪವಾದ ನಾಲ್ಕನೆಯ ಗತಿಯು ಅವರಿಗೆ ಈ ಲೋಕದಲ್ಲಿ ಇಲ್ಲವೇ ಇಲ್ಲವು. ಈಗ ನಿನ್ನ ಪಾಲಿಗೆ ನೀನಂತೂ ಇಲ್ಲದೆ ಹೋದೆ. ಹೊಟ್ಟೆಯಲ್ಲಿ ಹುಟ್ಟಿದ ಮಗನು ಕಾಡಿಗೆ ಹೊರಟು ಹೋದನು. ನನ್ನ ಬಂಧುವರ್ಗವು ದೂರದೇಶದಲ್ಲಿರುವುದರಿಂದ ನನ್ನ ಭಾಗಕ್ಕೆ ಅವರು ಇಲ್ಲವಾದರು. ಪತಿಯಾದ ನಿನ್ನನ್ನು ಬಿಟ್ಟು ನಾನು ಸ್ವತಂತ್ರಿಸಿ ಕಾಡಿಗೆ ಹೋಗುವುದಕ್ಕೂ ಇಲ್ಲ. ಸಮಸ್ತ ವಿಧದಲ್ಲಿಯೂ ನನ್ನನ್ನು ಸಂಪೂರ್ಣವಾಗಿ ಕೆಡಿಸಿಬಿಟ್ಟೆ. ಹೀಗೆ ನಿನ್ನಿಂದ ಕೆಟ್ಟವಳು ನಾನೊಬ್ಬಳೇ ಅಲ್ಲ, ನಿನ್ನಿಂದ ಈ ರಾಜ್ಯವೇ ಕೆಟ್ಟಿತು. ನಿನಗಧೀನವಾದ ಇತರ ರಾಷ್ಟ್ರಗಳು ಕೆಟ್ಟವು. ನೀನು ಕೆಟ್ಟು ನಿನ್ನ ಮಂತ್ರಿಗಳನ್ನು, ನನ್ನ ಮಗನನ್ನು ಕೆಡಿಸಿದೆ, ಪುರಜನರನ್ನು ಕೆಡಿಸಿದೆ. ಮಹಾರಾಜನೇ, ನಮ್ಮ ಪಾಡು ಹೇಗಾದರೇನು? ಮುಖ್ಯವಾಗಿ ನಿನ್ನ ಮುದ್ದು ಮಗನಾದ ಭರತನು, ನಿನ್ನ ಮೋಹದ ಹೆಂಡತಿಯಾದ ಕೈಕೇಯಿಯು ಸಂತೋಷದಿಂದ ಇರುವರಲ್ಲವೇ? ಇದಕ್ಕಿಂತ ನಿನಗೆ ಆಗಬೇಕಾದುದೇನು ಎಂದಳು. ಹೀಗೆ ಅತಿ ಕ್ರೂರವಾಗಿಯೂ ಮರ್ಮೋದ್ಘಾಟಕವಾಗಿಯೂ ಇರುವ ಕೌಸಲ್ಯೆಯ ಮಾತನ್ನು ಕೇಳಿ ದಶರಥನು ದುಃಖದಿಂದ ಹಾಗೆಯೇ ಮೂರ್ಛೆ ಬಿದ್ದನು. ಸ್ವಲ್ಪ ಹೊತ್ತಿನ ಮೇಲೆ ಚೇತರಿಸಿಕೊಳ್ಳಲು ತನಗುಂಟಾದ ಈ ವ್ಯಸನಕ್ಕೆ ಕಾರಣವಾದ ತನ್ನ ಮೊದಲಿನ ದುಷ್ಕೃತ್ಯವು ಆತನ ಸ್ಮರಣೆಗೆ ಬಂದಿತು. ಅದನ್ನು ನೆನೆಸಿಕೊಂಡು ಮತ್ತಷ್ಟು ದುಃಖಿತನಾಗಿದ್ದನು. ಇಲ್ಲಿಗೆ 61ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.